ನೋಡಿ ನಾಮಿನೇಷನ್ಗೆ ನನಗೆ ಅವರು ಆಹ್ವಾನ ಮಾಡಿದ್ರು ನಮ್ಮ ಹೈಕಮಾಂಡ್ ಒಂದು ನಿದರ್ಶನ ಇತ್ತು ಪಾರ್ಟಿ ಬಿಟ್ಟು ನಾವು ಮೊದಲಿನೂ ಹೇಳಿದ್ವಿ ಅರವತ್ತು ವರ್ಷದಿಂದ ನಾವು ಸತತವಾಗಿ ನಮ್ಮ ಕುಟುಂಬ ಕಾಂಗ್ರೆಸ್ ಪಕ್ಷದಲ್ಲೇ ಬಂದಂತ ಕುಟುಂಬ ಆ ಪಕ್ಷವನ್ನ ಬಿಟ್ಟು ನಮಗೆ ಬೇರೆ ಆಲೋಚನೆ ಇಲ್ಲ ಅಂತೇಳಿ ಹೈಕಮಾಂಡ್ ಒಂದು ನಿದರ್ಶನದ ಮೇರೆಗೆ ಹೈಕಮಾಂಡ್ ಒಂದು ಗೌರವ ಕೊಟ್ಟು ಅವರು ಕೂಡ ಆಹ್ವಾನ ಮಾಡಿದ್ರು ನಾಮಿನೇಷನ್ ಗೆ ಬರ್ಬೇಕು ಅಂತೇಳಿ ಆಹ್ವಾನದ ನಿಮಿತ್ತ ನಾನು ಆ ಒಂದು ನಾಮಿನೇಷನ್ ಅಲ್ಲಿ ಪಾಲ್ಗೊಂಡೆ ಅದಾದ್ಮೇಲೆ ಅವರು ಬೇರೆ ಸಭೆಗಳಿಗೆ ಕರೆಯನ್ನ ಮಾಡಲಿಲ್ಲ ಅದ್ರ ಜೊತೆಗೆ ನನಗೆ ಕೂಡ ಕೊಪ್ಪಳ ಇನ್ಚಾರ್ಜ್ ಹಾಕಿದ್ರಿಂದ ನಾನು ಅಲ್ಲಿ ಕೆಲಸ ಮಾಡ್ಬೇಕಾಯ್ತು ಇವತ್ತು ಪಕ್ಷದ ಕೆಲಸ ಎಲ್ಲಿ ಕೊಟ್ರು ನಾವು ಮಾಡಬೇಕು ಇವತ್ತು ಆ ಒಂದ್ ನಿಟ್ಟಿನಲ್ಲಿ ನಾನು ಕೊಪ್ಪಳದಲ್ಲಿ ಕೆಲಸ ಮಾಡಿದೆ ಅಂತ ಬಯಸ್ತೀನಿ ನೋಡ್ರಿ ಅದನ್ನೇ ಇವಾಗ ಸಾಕಷ್ಟು ನಾನು ಬೇರೆ ಬೇರೆ ಕಡೆ ಆ ಮಾತುಗಳನ್ನ ಕೇಳಿದೆ ಮೇಡಮ್ ಇಷ್ಟು ಅಗ್ರೆಸಿವ್ ಆಗಿದ್ರು ಮೊದಲನೇ ದಿನ ಅಹ್ ಬಹಳ ಕೋಪಗೊಂಡಿದ್ರು ಬಹಳ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು ಅದಾದ ನಂತರ ನಾಮಿನೇಷನ್ ಗೆ ಬಂದ ಮೇಲೆ ಪೂರ್ತಿ ಶಾಂತವಾಗ್ಬಿಟ್ರು ಏನು ಇದನ್ ಮಾಡ್ಲಿಲ್ಲ ಅಂತೇಳಿ ಪಕ್ಷದ ಒಂದು ಸಿದ್ಧಾಂತದಲ್ಲಿ ಬಂದಂತರು ನನಗೆ ಇದ್ದಂಥದ್ದು ಆರೋಪ ನಿಮಗೆ ಹೇಳಿದ್ದೀನಿ ನನ್ನ ಹೆಸರು ಯಾಕೆ ಪ್ರಸ್ತಾವನೆ ಆಗಲಿಲ್ಲ ನನಗೆ ಯಾಕೆ ಸಿಗ್ಲಿಲ್ಲ ಅದು ಒಂದಕ್ಕೆ ಉತ್ತರ ಬೇಕಾಗಿತ್ತು ನನಗೆ ಅದಕ್ಕೆ ಉತ್ತರ ಸಿಗ್ಲಿಲ್ಲ ಸಿಗ್ಲಿಲ್ಲ ಅಂತಂದ ಮೇಲೆ ನಾನು ಪಕ್ಷದ ಒಂದು ಹೈಕಮಾಂಡ್ ನ ಒಂದು ಏನು ನಿದರ್ಶನ ಇತ್ತು ಅದಕ್ಕೆ ನಾವು ಪಕ್ಷದ ಚೌಕಟ್ಟಿನಲ್ಲಿ ನಾವು ಅವು ಒಂದು ಹೈಕಮಾಂಡ್ಗೆ ಗೌರವವನ್ನ ನೀಡಿ ಜೊತೆಗೆ ನಮ್ಮ ಎಲ್ಲ ನಾಯಕರು ನಮ್ಮ ಇಲ್ಲಿರುವಂತ ರಾಜ್ಯದ ನಮ್ಮ ಮುಖ್ಯಮಂತ್ರಿಗಳಾಗಿರ್ಬೋದು ಉಪಮುಖ್ಯಮಂತ್ರಿಗಳಾಗಿರ್ಬೋದು ನಮ್ಮ ಎಲ್ಲ ಜಿಲ್ಲಾ ನಾಯಕರು ಒಂದು ಮೇ ಅವರ ಒಂದು ಅಪ್ಪಣೆಯ ಮೇರೆಗೆ ಅವರ ಒಂದು ಅತ್ತಾಯದ ಮೇರೆಗೆ ನಾನು ನಾಮಿನೇಷನ್ಗೆ ಗೆ ಪಾಲ್ಗೊಂಡೆ ಅದ್ರ ಜೊತೆಗೇನೆ ಇವತ್ತು ನಾಮಿನೇಷನ್ ಆದ್ಮೇಲೆ ಯಾಕೆ ಬರ್ಲಿಲ್ಲ ಅಹ್ ದುಡ್ಡು ತಗೊಂಡ್ರು ಸುಮ್ನೆ ಕೂತ್ರು ಹಂಗೆ ಹಿಂಗೆ ಅಂತಾರೆ ಇವತ್ತು ಯಾವತ್ತು ಕೂಡ ವೀಣಾ ಕಾಶ್ಯಪ್ನವ್ರು ಇಷ್ಟು ಹೆಸರು ಮಾಡಿದ್ದಾರೆ ಅಂತಂದ್ರೆ ನಾವು ಕರಪ್ಷನ್ ರಹಿತವಾಗಿ ಕೆಲಸ ಮಾಡಿದ್ರಿಂದ ನಾನು ಇಷ್ಟು ಹೆಸರು ಮಾಡೋದಕ್ಕೆ ಸಾಧ್ಯ ಯಾವತ್ತಿಗೂ ವೀಣಾ ದುಡ್ಡಿಂದ ಅಳೆಯೋದಕ್ಕೆ ಸಾಧ್ಯ ಇಲ್ಲ ವೀಣಾ ಬೆಲೆ ಕೇವಲ ಹತ್ತು ಕೋಟಿ ಅಲ್ಲ ಇಪ್ಪತ್ತು ಕೋಟಿ ಅಲ್ಲ ನನ್ನ ಜಿಲ್ಲೆಯಲ್ಲಿ ಇರುವಂತ ಇವತ್ತೇನು ನಮ್ಮ ಜನಸಂಖ್ಯೆ ಹದಿನೇಳುವರೆ ಲಕ್ಷ ಜನ ಏನಿದ್ದಾರೆ ನನ್ನ ಪಾರ್ಲಿಮೆಂಟರಿ ಕ್ಷೇತ್ರದಲ್ಲಿ ಇವರ ಆಸ್ತಿ ನಾನು ಇನ್ಯಾರಿಗೂ ಮಾರಾಟ ಆಗುವಂತ ಆಸ್ತಿ ನಾನು ಅಲ್ಲ ನಾನು ಯಾವತ್ತೂ ಕೂಡ ಮಾರಾಟ ಮಾಡ್ಕೊಳಲ್ಲ ಇಂದೂ ಮಾಡ್ಕೊಂಡಿಲ್ಲ ಮುಂದೂ ಮಾಡ್ಕೊಳಲ್ಲ ಆ ನಾನಾವತ್ತು ಕೂಡ ದುಡ್ಡಿಗೆ ಅಪೇಕ್ಷೆ ಪಟ್ಟವಳಂಥವಳು ಅಲ್ಲೇ ಅಲ್ಲ ನನಗೆ ನಾನು ಎಷ್ಟು ಇರುತ್ತೋ ಅಷ್ಟಲ್ಲೇ ತೃಪ್ತಿ ಪಡುವಂತವಳು ಬಡವರ ಕೆಲಸನೂ ಕೂಡ ಆ ಒಂದು ಭ್ರಷ್ಟಾಚಾರ ರಹಿತವಾಗಿ ಕೆಲಸ ಆಗ್ಲಿ ಅಂತೇಳಿ ಒಂದು ಅಪೇಕ್ಷೆ ಪಟ್ಟಂತವಳು ಸುಮ್ ಸುಮ್ಮನೆ ಆರೋಪ ಮಾಡ್ತಾರೆ ಹಂಗಿದ್ರೆ ಕೊಟ್ಟೊಂತರ್ ಸುಮ್ನೆ ಬಿಡ್ತಿದ್ರೆ ಎಲೆಕ್ಷನ್ ಪ್ರಚಾರಕ್ಕೆ ಬರ್ಲಿಲ್ಲ ಅಂದ್ರೆ ಈಗ ಇಸ್ಕೊಂಡ್ರೆ ನಾವು ಪ್ರಚಾರಕ್ಕೆ ಬರ್ಲೇಬೇಕಲ್ಲ ಈಗ ಏನಕ್ಕೆ ಹೇಳ್ರಿ ಈಗ ನಮಗೆ ಟಿಕೆಟ್ ಸಿಕ್ಕಿಲ್ಲ ಅಂದ್ಮೇಲೆ ಮುಗಿದೋಯ್ತು ನಾನು ಖರ್ಚು ಮಾಡಿದೀನಿ ಹೌದು ನಾನು ಪಾರ್ಲಿಮೆಂಟರಿ ಕ್ಷೇತ್ರಕ್ಕೆ ನಾನು ಎಂಟರಿಂದ ಹತ್ತು ಕೋಟಿ ನಾನು ಐದು ವರ್ಷದಲ್ಲಿ ಖರ್ಚು ಮಾಡಿದೀನಿ ಆ ಖರ್ಚು ಮಾಡಿದೀನಿ ಅಂತೇಳಿ ಅದನ್ನ ವಾಪಸ್ ಕೇಳುವಂತ ಹೇಳಿ ನಾನು ಅಲ್ಲ ಅದು ನನ್ನ ಜಿಲ್ಲೆ ಜನರ ಒಂದು ಹಿತಾಸಕ್ತಿ ಖರ್ಚು ಮಾಡಿದ್ದೀನಿ ಅಂತೇಳಿ ನಾನು ಅನ್ಕೋತೀನಿ ಇವತ್ತು ಏನು ಜಿಲ್ಲೆ ಜನರು ಇವತ್ತು ಅವ್ರ ಬಾಯಲ್ಲಿ ನನ್ನ ಹೆಸರಿದೆ ನಾನು ಏನು ಗಳಿಸಿದೀನೋ ಬಿಟ್ಟಿದೀನೋ ಗೊತ್ತಿಲ್ಲ ಇವತ್ತು ಜಿಲ್ಲೆಯ ಜನರ ಮನಸ್ಸಿನಲ್ಲಿ ನಾನು ಇದೀನಿ ಅವರ ಮಾತುಗಳನ್ನ ನಾನಿದೀನಿ ಅಂತಂದ್ರೆ ಇದಕ್ಕಿ ದೊಡ್ಡ ಆಸ್ತಿ ನನ್ಗೆ ಯಾವುದೂ ಇಲ್ಲ ಅಂತ ಹೇಳೋದಕ್ಕೆ ಬಯಸ್ತೀನಿ ಇದು ಸತ್ಯಕ್ಕೆ ದೂರವಾದದ್ದು ವೀಣಾ ಕಾಶ್ಯಪ್ನವ್ರು ಇವತ್ತು ದುಡ್ಡಿಗೆ ಮಾರಾಟ ಆಗಿದ್ದಾರೆ ಅಂತಂದಿದ್ದು ಬಹಳ ಸತ್ಯಕ್ಕೆ ದೂರವಾದಿದ್ದು ಇದಕ್ಕೆ ನಾನು ಉತ್ತರವನ್ನ ನನಗೆ ನಾಮಿನೇಷನ್ ಆಗಿ ಸ್ವಲ್ಪ ದಿನಕ್ಕಿನ್ನ ಇದು ರೂಮರ್ಸ್ ಸ್ಟಾರ್ಟ್ ಆಗಿತ್ತು ಕೊಡ್ಬೇಕು ಅನ್ಕೊಂಡೆ ಕೊಡೋದ್ರಿಂದ ನಿಂತಂತ ಕಾಂಗ್ರೆಸ್ ಅಭ್ಯರ್ಥಿಗೆ ಅಡಚಣೆ ಆಗ್ಬಾರ್ದು ನನ್ನಿಂದ ಕೊಡುವಂತ ಸ್ಟೇಟ್ಮೆಂಟ್ ಇಂದ ಅಂತ ಹೇಳಿ ನಾನು ಎಲ್ಲೂ ಕೂಡ ಯಾವ್ದೋ ಸ್ಟೇಟ್ಮೆಂಟ್ ಕೊಡ್ಲಿಲ್ಲ ಇದಕ್ಕೆ ಕಾಲ ಬಂದಾಗ ಉತ್ತರ ಕೊಡೋಣ ಅನ್ಕೊಂಡೆ ಕಾಲ ಇವತ್ತು ಬಂದಿದೆ ಇದಕ್ಕೆ ಉತ್ತರ ಕೊಡ್ತಾ ಇದ್ದೀನಿ ಯಾವತ್ತೂ ಕೂಡ ವೀಣಾಕಾಶಪ್ನವ್ರ ಪಕ್ಷ ಬಿಟ್ಟು ಮಾಡ್ದಂತರಲ್ಲ ದುಡ್ಡಿಗೆ ಮಾರಾಟ ಆದಂತರಲ್ಲ ಪಕ್ಷ ಇವತ್ತು ನನಗೆ ಕೊಪ್ಪಳ ಉಸ್ತುವಾರಿಯನ್ನ ನೀಡಿತ್ತು ಮುಂದಿನ ದಿನಮಾನದಲ್ಲಿ ಸೂಕ್ತವಾದಂತ ಸ್ಥಾನಮಾನ ನೀಡ್ತೀನಿ ಅನ್ನುವಂತ ಭರವಸೆ ನಾವತ್ತು ನೀಡಿದ್ದಾರೆ ಮುಂದೆ ನೀಡ್ತಾರೆ ಅನ್ನುವಂಥ ಭರವಸೆ ನನಗಿದೆ ಆ ಒಂದು ಭರವಸೆಯಿಂದ ಪಕ್ಷದ ಮೇಲೆ ಒಂದು ಅಭಿಮಾನವನ್ನ ಇಟ್ಕೊಂಡು ಯಾವತ್ತೂ ಕೂಡ ಅಧಿಕಾರ ಇದ್ರು ಅಷ್ಟೇ ಇರ್ಲಿಲ್ಲ ಅಂದ್ರೂನು ವೀಣಾ ಕಾಶ್ಯಪ್ನವ್ರ ಜಿಲ್ಲೆಯ ಮನೆ ಮಗಳೇ ಕೂಡ ಆಗಿದ್ರು ಮುಂದೂ ಕೂಡ ನಾನು ಜಿಲ್ಲೆಯ ಎಲ್ಲ ಒಂದು ನನ್ನ ಅಣ್ಣ ತಮ್ಮಂದಿರ ಸಹೋದರಿನೇ ಈ ಜಿಲ್ಲೆಯ ಮನೆ ಮಗಳೇ